ಆತ್ಮೀಯ ಸಮಸ್ತ ಎನ್ ಪಿ ಎಸ್ ನೌಕರ ಬಾಂಧವರೇ, ಇವತ್ತು ಕೇಂದ್ರ ಸರ್ಕಾರ ನೂತನ ಪಿಂಚಣಿ ಯೋಜನೆಯ ಬದಲಾಗಿ ಯೂನಿಫೈಡ್ ಪೆನ್ಷನ್ ಸಿಸ್ಟಮ್ ಅಂತಕ್ಕಂಥ ಒಂದು ಹೊಸ ಪಿಂಚಣಿ ವ್ಯವಸ್ಥೆಯನ್ನು ಜಾರಿಗೊಳಿಸಿರುವ ಬಗ್ಗೆ ಕ್ಯಾಬಿನೆಟಲ್ಲಿ ಡಿಸಿಷನ್ ತಗೊಂಡಿರೋದರ ಕುರಿತು ಅನೇಕರು ಗ್ರೂಪ್ಗಳಲ್ಲಿ ಚರ್ಚೆಗಳನ್ನು ಮಾಡ್ತಾ ಇರುವಂಥದ್ದನ್ನು ನಾನು ಗಮನಿಸಿದ್ದೀನಿ. ಅನೇಕರು ನನ್ನಿಂದನೂ ಕೂಡ ಸ್ಪಷ್ಟನೆಯನ್ನು ಕೋರಿದ್ದೀರಿ. ಇವತ್ತು ನಮ್ಮ ವಿಚಾರ ಇರ್ತಕ್ಕಂಥದ್ದು ನಮ್ಮ ವಿಚಾರ ಇರ್ತಕ್ಕಂಥದ್ದು ಮತ್ತು ನಮ್ಮ ಹೋರಾಟ ಇರ್ತಕ್ಕಂಥದ್ದು ಅದು ಕರ್ನಾಟಕದಿಂದ ಹಿಡಿದು, ಅಂದರೆ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದವರೆಗೆ ಇರ್ತಕ್ಕಂಥ ಹೋರಾಟ ಏನಿದೆ ಅನ್ನುವಂಥದ್ದು ತಮಗೆಲ್ಲ ಗೊತ್ತಿರುವಂಥದ್ದು. ಅದು ಎನ್ ಪಿ ಎಸ್ ಅನ್ನು ತೆಗೆದು ಒ ಪಿ ಎಸ್ ಅನ್ನು ಜಾರಿಗೊಳಿಸಬೇಕು ಅಂತೇಳಿ ಆ ನಿಟ್ಟಿನಲ್ಲಿ ಆ ಹೋರಾಟದ ಭಾಗವಾಗಿ ಕಳೆದ ಹತ್ತು ವರ್ಷದ ಹೋರಾಟದ ಭಾಗವಾಗಿ ಅದು ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರ ಸಂಘ ಇರ್ಬೋದು, ಮತ್ತು ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ರಾಜ್ಯಗಳು ಸಹ ಏನು ಎನ್ ಪಿ ಎಸ್ ಸಂಘಟನೆಗಳು ಸೇರಿ ಮಾಡಿದಂಥ N M O P S ಇರ್ಬೋದು. ಈ ಈ ಸಂಘಟನೆಗಳ ಹೋರಾಟದ ಫಲವಾಗಿ ಇವತ್ತು ಅನೇಕ ಬದಲಾವಣೆಗಳಾಗಿದ್ದಾವೆ. ಡಿ ಸಿ ಆರ್ ಜಿ ಬಂದಿರುವಂಥದ್ದು ಇರ್ಬೋದು, ಮತ್ತು ಹತ್ತು ಪರ್ಸೆಂಟಿಂದ ಹದಿನಾಲ್ಕು ಪರ್ಸೆಂಟಿಗೆ ಕಾಂಟ್ರಿಬ್ಯೂಷನ್, ಗೌರ್ಮೆಂಟ್ ಕಾಂಟ್ರಿಬ್ಯೂಷನ್ ಹೆಚ್ಚಾಗಿರುವಂಥದ್ದು ಇರ್ಬೋದು, ಆಮೇಲೆ ಫ್ಯಾಮಿಲಿ ಪೆನ್ಷನ್ ಜಾರಿಯಾಗಿರುವಂಥದ್ದು, ಮರಣ ಹೊಂದಿರೋರಿಗೆ ಫ್ಯಾಮಿಲಿ ಪೆನ್ಷನ್ ಜಾರಿಯಾಗಿರುವಂಥದ್ದು ಇರ್ಬೋದು. ಇವೆಲ್ಲವನ್ನು ಕೂಡ ಸಂಘಟನೆಗಳು ನಾವು ಅದನ್ನು ಸ್ವಾಗತ ಮಾಡಿದ್ದೀವಿ. ಆದರೆ ಇವತ್ತು ನಮ್ಮ ಬೇಡಿಕೆ ಇರ್ತಕ್ಕಂಥ ಎನ್ ಪಿ ಎಸ್ ಹೋಗಿ ಒ ಪಿ ಎಸ್ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನು ಹೋರಾಟ ಆಗಿದೆ, ಅದಕ್ಕೆ ಕಳೆದ ನಾಲ್ಕು ಒಂದು ನಾಲ್ಕು ರಾಜ್ಯಗಳು ಅದಕ್ಕೆ ಸ್ಪಂದಿಸಿ ಅದನ್ನು ಜಾರಿಗೊಳಿಸಿದವು. ಅದರಲ್ಲಿ ರಾಜಸ್ಥಾನ, ಛತ್ತೀಸ್ಗಢ, ಹಿಮಾಚಲ ಪ್ರದೇಶ ಮತ್ತು ಜಾರ್ಖಂಡ್ ರಾಜ್ಯಗಳು ಈಗಾಗಲೇ ಎನ್ ಪಿ ಎಸ್ ಅನ್ನು ತೆಗೆದು ಒ ಪಿ ಎಸ್ ಅನ್ನು ಜಾರಿಗೊಳಿಸಿದವೆ. ಆದರೆ ಈ ಎನ್ ಪಿ ಎಸ್ ಅನ್ನು ಬೇರೆ ಬೇರೆ ರೂಪದಲ್ಲಿ ಮತ್ತೆ ಜಾರಿಗೊಳಿಸ್ತಕ್ಕಂಥ ಕ್ರಮವನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರ ಸಂಘ ಇರ್ಬೋದು, ಅದು N M O P S ಇರ್ಬೋದು, ಅದನ್ನು ವಿರೋಧಿಸ್ಕೊಂಡು ಬಂದಿದ್ದಾವೆ. ಈಗ ಆಂಧ್ರ ಪ್ರದೇಶದ ಪಕ್ಕದ ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಎನ್ ಪಿ ಎಸ್ ಬದಲಿಗೆ ಸಿ ಪಿ ಎಸ್ ಅಂತೇಳಿ ಜಾರಿ ಮಾಡಿರ್ತಕ್ಕಂಥದ್ದು ಇರ್ಬೋದು, ಅದರಂಥ G P S government guarantee pension ಅಂತ ಜಾರಿ ಮಾಡಿರುವಂಥದ್ದು ಇರ್ಬೋದು. ಇವುಗಳು ಎನ್ ಪಿ ಎಸ್ಸಿನ ಮತ್ತೊಂದು ರೂಪಗಳಾಗಿದ್ದಾವೆ. ಆದ್ದರಿಂದ ಅವುಗಳನ್ನು ನಾವು N M O P S ಆದಿಯಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರ ಸಂಘ, ಹಾಗೆಯೇ ಆಂಧ್ರ ಪ್ರದೇಶ, ತೆಲಂಗಾಣ ರಾಜ್ಯಗಳ ಎನ್ ಪಿ ಎಸ್ ನೌಕರ ಸಂಘಗಳು ಅದನ್ನು ವಿರೋಧಿಸಿದವೆ. ಅದೇ ಮಾದರಿಯಲ್ಲಿ ಇವತ್ತು ಮುಂಬರುವ ಸುಮಾರು ಒಂದು ನಾಲ್ಕು ರಾಜ್ಯಗಳ ಚುನಾವಣೆಯನ್ನು ಗುರಿಯಾಗಿಟ್ಟುಕೊಂಡು ಇವತ್ತು ಕೇಂದ್ರ ಸರ್ಕಾರ ಒಂದು ಜಿ ಪಿ ಎಸ್ ಅಂದರೆ ಯು ಪಿ ಎಸ್ ಅನ್ನು ಜಾರಿ ಮಾಡಿದೆ. ಯುನೈಟೆಡ್ ಅಂತ ಹೇಳಿದ್ರೆ ಯೂನಿಫೈಡ್ ಪೆನ್ಷನ್ ಸಿಸ್ಟಮನ್ನು ಜಾರಿಗೊಳಿಸಿದೆ. ಇದನ್ನು ಕೂಡ ನಾವು ವಿರೋಧಿಸಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ವ್ಯವಸ್ಥೆ ಯೂನಿಫೈಡ್ ಪೆನ್ಷನ್ ಸಿಸ್ಟಮ್ ಏನಿದೆ, ಇದು ಹಳೆಯ ಒಂದು ಮೆಡಿಷನನ್ನು ಹೊಸ ಬಾಟ್ಲಿಗೆ ಹಾಕಿರುವಂಥ ರೂಪವೇ ಹೊರತು ಬೇರೆ ಏನೂ ಅಲ್ಲ. ಇದನ್ನು ಕೂಡ ಇವತ್ತು ಏನು ಮಾರ್ಕೆಟ್ ಬೇಸ್ಡ್ ಆಗಿರೋದ್ರಿಂದ ಇದು ಈ ಪಿಂಚಣಿನೂ ಕೂಡ ಏನು ಒಂದು ಮಾರುಕಟ್ಟೆ ಆಧಾರಿತವಾಗಿರೋದ್ರಿಂದ ಇದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳುವಂಥದ್ದಿಲ್ಲ. ಇದನ್ನು ಇಡೀ ರಾಷ್ಟ್ರಾದ್ಯಂತ ಇದನ್ನು ನಮ್ಮ ಸಂಘಟನೆ ವಿರೋಧಿಸುತ್ತೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಮುಂಬರುವ ಏನು ರಾಷ್ಟ್ರಮಟ್ಟದ ಹೋರಾಟ ಇರ್ಬೋದು, ರಾಜ್ಯ ಮಟ್ಟದ ಹೋರಾಟ ಇರ್ಬೋದು, ಅದರಲ್ಲಿ ಸಂಪೂರ್ಣ ಎನ್ ಪಿ ಎಸ್ ಅನ್ನು ತೆಗೆದು ಒ ಪಿ ಎಸ್ ಅನ್ನು ಜಾರಿಗೊಳಿಸುವ ನಮ್ಮ ಬೇಡಿಕೆ ಏನಿದೆ, ಆ ಬೇಡಿಕೆ ಈಡೇರುವವರೆಗೆ ಆ ಹೋರಾಟ ಮುಂದುವರಿಯುತ್ತೆ. ಹೋರಾಟಕ್ಕೆ ಸಮಸ್ತ ಎನ್ ಪಿ ಎಸ್ ನೌಕರರು ಮತ್ತು ಎನ್ ಪಿ ಎಸ್ ಹೋಗಬೇಕು ಅಂತ ಬಯಸ್ತಕ್ಕಂಥ ಸಮಸ್ತ ಮನಸ್ಸುಗಳು ಇದರಲ್ಲಿ ಒಗ್ಗೂಡಬೇಕು ಅಂತ ಹೇಳಿ ನೀವೆಲ್ಲರನ್ನೂ ಕೂಡ ಇದಕ್ಕೆ ಸಾಥ್ ಕೊಡಬೇಕು, ಇದರ ಜೊತೆಗೆ ಜೊತೆಗೂಡಬೇಕು ಅಂತೇಳಿ ಈ ಮೂಲಕ ತಮ್ಮನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ನಮಸ್ಕಾರ.